Semester P C ಒಂದು ಬಾಲ್ಯ ಮತ್ತು ಕಿಶೋರಾವಸ್ಥೆಯ ಮನೋವಿಜ್ಞಾನ, ಚೈಲ್ಡ್ಹುಡ್ ಆ್ಯಂಡ್ ಅಡೋಲಸೆನ್ಸ್ ಸೈಕಾಲಜಿ, ಘಟಕ ಎರಡು ಮಾನವನ ಬೆಳವಣಿಗೆ ವಿಧಾನಗಳು, aproches of human development, ಬೆಳವಣಿಗೆ ಮತ್ತು ವಿಕಾಸದ ಅರ್ಥ, ವ್ಯಾಖ್ಯೆ, ಸ್ವರೂಪ. ಇಂದಿನ ವಿಡಿಯೋದಲ್ಲಿ meaning, definition, concept, nature of growth and development ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. B Ed first semester ವಿದ್ಯಾರ್ಥಿಗಳಿಗೆ ಘಟಕ ಎರಡು ಬಾಲ್ಯ ಮತ್ತು ಕಿಶೋರಾವಸ್ಥೆಯ ಮನೋವಿಜ್ಞಾನದಲ್ಲಿ ಬೆಳವಣಿಗೆ ಮತ್ತು ವಿಕಾಸದ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ಪ್ರಸ್ತಾವನೆ, ಬೆಳವಣಿಗೆಯ ಅರ್ಥ, ಬೆಳವಣಿಗೆಯ ವ್ಯಾಖ್ಯೆಗಳು, ವಿಕಾಸದ ಅರ್ಥ, ವಿಕಾಸದ ವ್ಯಾಖ್ಯೆಗಳು, ವಿಕಾಸದ ಸ್ವರೂಪ, ಉಪಸಂಹಾರ. ಪ್ರಸ್ತಾವನೆ: ಮಗುವಿನ ಸರ್ವಾಂಗೀಣ ವಿಕಾಸವೇ ಶಿಕ್ಷಣದ ಮುಖ್ಯ ಗುರಿಯಾಗಿದೆ. ವಿದ್ಯಾರ್ಥಿಗಳೇ, ಮಗುವಿನ ಮೊಟ್ಟ ಮೊದಲ ಶಿಕ್ಷಣಕ್ಕೆ ಒಂದು ಗುರಿಯ ಏನು ಅಂದರೆ ಅವನ ವಿಕಾಸ, ಅವನ ಒಂದು ಬೆಳವಣಿಗೆಯ ಮುಖ್ಯ ಗುರಿಯಾಗಿದೆ. ಶಿಕ್ಷಣದ ವಿಜ್ಞಾನವು ಮತ್ತು ತಂತ್ರಜ್ಞಾನವಾಗಿರುವ ಶೈಕ್ಷಣಿಕ ಮನೋವಿಜ್ಞಾನವು ಈ ಗುರಿ ಸಾಧನೆಗೆ ಸಹಾಯಕಾರಿ ಸಹಾಯಕವಾಗಿರಬೇಕು. ನಾವು ಶೈಕ್ಷಣಿಕ ಮಟ್ಟದಲ್ಲಿ ಕೂಡ ವಿಜ್ಞಾನ ಅಥವಾ ಮನೋವಿಜ್ಞಾನ, ಅವನ ಬುದ್ಧಿಶಕ್ತಿ, ಒಂದು ಮಗುವಿಗೆ ನಾವು ಉದಾಹರಣೆಗೆ ತೆಗೆದುಕೊಂಡಾಗ ಅವನಲ್ಲಿರ್ತಕ್ಕಂಥ ಒಂದು ಬುದ್ಧಿಶಕ್ತಿಯ ಮಟ್ಟವನ್ನು ಅರಿತುಕೊಂಡು ಅವನಿಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಅವನಿಗೆ ನಾವು ಸಹಾಯ ಮಾಡ್ತಕ್ಕಂಥದ್ದಾಗಿದೆ. ಗರ್ಭಾಂಕುರದಿಂದ ಮಾನವನ ವಿಕಾಸವು ಆರಂಭವಾಗುತ್ತದೆ. ಮಗು ತಾಯಿಯ ಗರ್ಭಕೋಶದಲ್ಲಿರ್ತಕ್ಕಂತಹ ಒಂದು ಇರ್ತಕ್ಕಂತಹ ಅಲ್ಲಿಂದ ಕೂಡ ಮಾನವನ ಒಂದು ವಿಕಾಸ ಎಲ್ಲಿಂದ ಪ ಪ್ರಾರಂಭವಾಗುತ್ತದೆ ಅಂದರೆ ಅವನ ಒಂದು ತಿಂಗಳಿಂದ ಎರಡು ತಿಂಗಳು, ಎರಡು ತಿಂಗಳಿಂದ ಮೂರು ತಿಂಗಳು, ಹೀಗೆ ವಿಕಾಸವಾಗ್ತಕ್ಕಂತಹ ಒಂದು ಪ್ರ ಪ್ರಕ್ರಿಯೆಯನ್ನು ಕೂಡ ನಾವು ನೋಡಬಹುದಾಗಿದೆ. ಪರಿಸರದೊಂದಿಗೆ ಅವನು ಅವ್ಯಾಹತವಾದ ಅಂತರಕ್ರಿಯೆಗಳಲ್ಲಿ ತೊಡಗುತ್ತಾನೆ. ನೋಡಿ, ಅವನು ಹುಟ್ಟಿದ ತಕ್ಷಣ ಪರಿಸರದಲ್ಲಿ ಬಂದ ತಕ್ಷಣ ಅವನಿಗೆ ಗಾಳಿ, ಬೆಳಕು ಎಲ್ಲ ಕೂಡ ಫೇಸ್ ಮಾಡಬೇಕಾಗುತ್ತೆ. ಪರಿಣಾಮವಾಗಿ ಮಾನವನ ಅಂತರ್ಗತ ಸಾಮರ್ಥ್ಯಗಳು, ಶಕ್ತಿಗಳು, ಕೌಶಲ್ಯಗಳು ವಿಕಾಸ ಹೊಂದುತ್ತವೆ. ಮಗು ಹುಟ್ಟಿದ ತಕ್ಷಣ ಅವನಿಗೆ ಗಾಳಿ, ಬೆಳಕು ಇಂಥವೆಲ್ಲ ಕೂಡ ಸ್ಪರ್ಶವಾದ ತಕ್ಷಣ ಅವನ ಒಂದು ವಿಕಾಸ ಏನಾಗುತ್ತದೆ, ಬೆಳೀತಾ ಹೋಗುತ್ತದೆ. ಈ ಎಲ್ಲ ಶಕ್ತಿ ಸಾಮರ್ಥ್ಯಗಳ ವಿಕಾಸಕ್ಕೆ ಔಪಚಾರಿಕ ಮತ್ತು ಅನೌಪಚಾರಿಕ ಶಿಕ್ಷಣಗಳು ಸಹಾಯವಾಗುತ್ತವೆ. ಸೊ ಔಪಚಾರಿಕ ಅಂದರೆ ನಾ ನಮ್ಮಲ್ಲಿರ್ತಕ್ಕಂಥ ಸುತ್ತಮುತ್ತಲಿನ ವಾತಾವರಣ ಆಗಿದೆ. ಅನೌಪಚಾರಿಕ ಅಂದರೆ ತಂದೆ ತಾಯಿಗಳು ಕೊಡ್ತಕ್ಕಂಥ ಒಂದು ಶಿಕ್ಷಣ. ನಾಳಿನ ಪ್ರೌಢನಾಗಬಲ್ಲ ಇಂದಿನ ಅಸಹಾಯಕ ಮಗು ತನ್ನ ಬೆಳವಣಿಗೆ ಮತ್ತು ವಿಕಾಸದುದ್ದಕ್ಕೂ ಅನೇಕ ಘಟ್ಟಗಳನ್ನು ಹಾಯ್ದು ಹೋಗಬೇಕಾಗುತ್ತದೆ.
ನಾಳಿನ ಒಂದು ಒಳ್ಳೆಯ ಶಿಕ್ಷಣ ಮತ್ತು ಬೆಳವಣಿಗೆಗೆ ಮಗು ವಿಕಾಸವನ್ನು ಕೂಡ ಒಂದು ಒಂದು ರೀತಿಯಲ್ಲಿ ಅವನಿಗೆ ವಿಕಾಸವಾಗ್ತಕ್ಕಂಥದ್ದಾಗಿದೆ. ಬೆಳವಣಿಗೆ ಅರ್ಥ, ಮೀನಿಂಗ್ ಆಫ್ ಗ್ರೋತ್. ಸಾಮಾನ್ಯವಾಗಿ ಹೇಳಬೇಕು ಅಂದರೆ, ಸಾಮಾನ್ಯ ಅರ್ಥ ಬೆಳವಣಿಗೆ ಎಂದರೆ ವ್ಯಕ್ತಿಯಲ್ಲಾಗುವ ಪರಿಮಾಣಾತ್ಮಕ ಬದಲಾವಣೆಗೆ ಬೆಳವಣಿಗೆ ಎನ್ನುತ್ತಾರೆ. ಉದಾಹರಣೆ ದೇಹದ ತೂಕ, ಎತ್ತರ, ಗಾತ್ರ ಇತ್ಯಾದಿ. ನಾವು ಸಾಮಾನ್ಯವಾಗಿ ಬೆಳವಣಿಗೆಯ ಅರ್ಥವನ್ನು ತಿಳಿದುಬೇಕಂದ್ರೆ ಒಬ್ಬ ಮಗು ಅಥವಾ ಒಬ್ಬ ವ್ಯಕ್ತಿಯಲ್ಲಿ ಆಗ್ತಕ್ಕಂಥ ದೇಹದ ತೂಕ, ಎತ್ತರ, ಗಾತ್ರವನ್ನು ನಾವು ಏನಂತೀವಿ? ಬೆಳವಣಿಗೆ. ವಿಕಾಸ ಅಂದರೆ ವಯಸ್ಸಿನಲ್ಲಿರ್ತಕ್ಕಂಥ, ಅಂದರೆ ಮಗು ಒಂದು ವರ್ಷದಲ್ಲಿಂದ ಎರಡು ವರ್ಷಕ್ಕೆ ಬಂದಾಗ ಅವನ ವಿ ಅವನ ಒಂದು ವಿಕಾಸ, ಅವನ ವಯಸ್ಸಿನಲ್ಲಿರ್ತಕ್ಕಂಥ ವ್ಯತ್ಯಾಸವನ್ನು ನಾವು ಏನಂತೀವಿ? ವಿಕಾಸ ಅಂತ ಹೇಳ್ತೀವಿ. ಆದರೆ ಇಲ್ಲಿ ಬೆಳವಣಿಗೆ ಅಂತಕ್ಕಂಥದ್ದು ಗ್ರೋತ್. ಗ್ರೋತ್ ಅಂದರೆ ವ್ಯಕ್ತಿಯ ಮುಖದಲ್ಲಾಗಿರ್ಬೋದು ಬದಲಾವಣೆ, ಅಥವಾ ಬುದ್ಧಿಶಕ್ತಿಯಲ್ಲಾಗಿರ್ಬೋದು, ದೇಹದ ತೂಕ, ಎತ್ತರ, ಇವೆಲ್ಲ ಕೂಡ ವಿಕಾಸಕ್ಕೆ, ಇವೆಲ್ಲ ಕೂಡ ಬೆಳವಣಿಗೆಯಾಗಿವೆ ಎಂದು ಹೇಳಬಹುದು. ಬೆಳವಣಿಗೆಯ ಅರ್ಥ ನಾವು ತಿಳಿದುಕೊಂಡಿದ್ದೇವೆ. ಬೆಳವಣಿಗೆ ವ್ಯಾಖ್ಯೆಗಳು, ಡೆಫಿನೇಷನ್ ಆಫ್ ಗ್ರೋತ್. ಕ್ರೋ ಮತ್ತು ಕ್ರೋರವರ ಪ್ರಕಾರ ರಚನಾತ್ಮಕ ಮತ್ತು ಶಾರೀರಿಕ ಬದಲಾವಣೆಯೇ ಬೆಳವಣಿಗೆಯಾಗಿದೆ. ನೋಡಿ ವಿದ್ಯಾರ್ಥಿಗಳೇ, ಹತ್ತು ವರ್ಷದಲ್ಲಿರ್ತಕ್ಕಂತಹ ವಿದ್ಯಾರ್ಥಿ ಹದಿನೈದನೇ ವರ್ಷಕ್ಕೆ ಬಂದಾಗ ಅವನ ವಯಸ್ಸಿನಲ್ಲಿ ಆಗ್ತಕ್ಕಂಥ ಒಂದು ಐದು ವರ್ಷದಲ್ಲಿ ನಾವು ಅವನ ದೇಹದ ರಚನೆ, ಶಾರೀರಿಕವಾಗಿರ್ತಕ್ಕಂಥದ್ದು ಮತ್ತು ಬೌದ್ಧಿಕವಾಗಿರ್ತಕ್ಕಂಥ ಒಂದು ರಚನೆಯನ್ನು ನಾವು ಬದಲಾವಣೆಯನ್ನು ಕಾಣ್ಬೋದು. ಅಂದರೆ ಅವನ ಮುಖದಲ್ಲಾಗಿರ್ಬೋದು, ಬಾಡಿ ಪರ್ಸ್ನಾಲಿಟಿ ಆಗಿರ್ಬೋದು, ಅಥವಾ ಅವನ ತೂಕದಲ್ಲಾಗಿರ್ಬೋದು, ಇಲ್ಲಿ ನಾವು ವ್ಯತ್ಯಾಸವನ್ನು ಕಾಣ್ತೀವಲ್ಲ, ಅದನ್ನೇ ನಾವು ಏನಂತೀವಿ ಇಲ್ಲಿ ಇವರು ಬೆಳವಣಿಗೆಯನ್ನು ವಾಕ್ಯವನ್ನು ಕೊಟ್ಟಿದ್ದಾರೆ. ಲೇಲ್ಯಾಂಡ್ ಸ್ಕ್ಯಾಚ್ ರವರ ಪ್ರಕಾರ ಬೆಳವಣಿಗೆಯ ಒಂದು ನಿಶ್ಚಿತ ಬದಲಾವಣೆಯಾಗಿದ್ದು ವ್ಯಕ್ತಿ ಜನನದಿಂದ ಮರಣದವರೆಗೂ ಅನೇಕ ಮಾರ್ಪಾಡು ಹೊಂದುತ್ತಿರುತ್ತಾನೆ. ಇದು ಆತನ ಭೌತಿಕ ರಚನೆಯಲ್ಲಿ ಕಂಡುಬರುತ್ತದೆ. ವಿದ್ಯಾರ್ಥಿಗಳೇ, ಇವರು ಬೆಳವಣಿಗೆ ಒಂದು ಇರ್ತಕ್ಕಂಥದ್ದು ನಿಶ್ಚಿತಯಾಗಿದ್ದು ವ್ಯಕ್ತಿ ತನ್ನ ಜನನದಿಂದ ಅವನ ಸಾಯುವವರೆಗೂ ಅನೇಕ ಬದಲಾವಣೆಯನ್ನು ಹೊಂದುತ್ತಾನೆ. ಇದು ಆತನ ಭೌತಿಕ ರಚನೆಯಲ್ಲಿ ಕಂಡುಬರುತ್ತದೆ. ಇಲ್ಲಿ ಇವರು ಕೂಡ ಏನು ಹೇಳಿದ್ದಾರೆ, ನಮ್ಮ ಜನ್ಮದಿಂದ ಮರಣದವರೆಗೆ ಆಗ್ತಕ್ಕಂಥ ಹಲವಾರು ಬದಲಾವಣೆ ಇವರು ಕೂಡ ಬೆಳವಣಿಗೆ ಎಂದು ಹೇಳಿದ್ದಾರೆ. ವಿಕಾಸದ ಅರ್ಥ, ಮೀನಿಂಗ್ ಆಫ್ ಡೆವಲಪ್ಮೆಂಟ್. ವಿಕಾಸ ಎಂಬ ಪದದ ಅರ್ಥ ಅಭಿವೃದ್ಧಿ ಅಥವಾ ಪ್ರಗತಿ. ವ್ಯಕ್ತಿಯಲ್ಲಿ ಆಗುವ ಸುವ್ಯವಸ್ಥಿತ ಮತ್ತು ಸುಸಂಬದ್ಧವಾದ ಗುಣಾತ್ಮಕ ಬದಲಾವಣೆಗೆ ವಿಕಾಸ ಎನ್ನುತ್ತಾರೆ.
ಇಲ್ಲಿ ವಿಕಾಸ ಎಂಬ ಪದದ ಅರ್ಥವನ್ನು ನಾವು ತಿಳಿದುಕೊಳ್ಳಬೇಕು. ವಿಕಾಸ ಅಂತಕ್ಕಂಥದ್ದು ಅಭಿವೃದ್ಧಿ ಅಥವಾ ಪ್ರಗತಿ. ಇಲ್ಲಿ ವಿಕಾಸ ಅಂತಕ್ಕಂಥದ್ದು ಒಂದು ವರ್ಷದಿಂದ ಎರಡು ವರ್ಷದವರೆಗೆ ಆಗ್ತಕ್ಕಂತಹ ಒಂದು ಬದಲಾವಣೆಯ, ಅಲ್ಲಿ ವಯಸ್ಸಿನಲ್ಲಿ ಆಗ್ತಕ್ಕಂತಹ ಬದಲಾವಣೆಯನ್ನು ನಾವು ವ್ಯಕ್ತಿಯಲ್ಲಿ ಆಗುವ ಸುವ್ಯವಸ್ಥಿತ ಮತ್ತು ಸುಸಂಬಂಧವಾದ ಗುಣಾತ್ಮಕ ಬದಲಾವಣೆಗೆ ವಿಕಾಸ ಎನ್ನುತ್ತಾರೆ. ಅಂದರೆ ಇಲ್ಲಿ ಸುಸಂಬಂಧವಾದ ಗುಣಾತ್ಮಕ ಅಂದರೆ ಅವನಲ್ಲಿ ವ್ಯಕ್ತಿಯಲ್ಲಿ ವಯಸ್ಸಿನಲ್ಲಿ ಪರಿ ಪರಿಣಾಮವನ್ನು ನಾವು ನೋಡಬಹುದು. ಇಲ್ಲಿ ವಯಸ್ಸಿನಲ್ಲಿ ಪರಿಣಾಮವನ್ನು ನೋಡಿದಾಗ ಅವನ ಬಾಡಿ ಲ್ಯಾಂಗ್ವೇಜ್ ಕೂಡ ಚೇಂಜ್ ಆಗುತ್ತೆ ಮತ್ತು ಅವನ ವಯಸ್ಸು ಕೂಡ ಚೇಂಜ್ ಆಗುತ್ತದೆ. ಈ ರೀತಿಯಾಗಿ ಪರಿವರ್ತನೆ ವಯಸ್ಸಿನಲ್ಲಿ ಹೊಂದಿದ್ದರೆ ಅವನಲ್ಲಿರ್ತಕ್ಕಂಥ ಸುವ್ಯವಸ್ಥಿತವಾಗಿರ್ತಕ್ಕಂಥ ಸುಸಂಬಂಧವಾದ ಗುಣಾತ್ಮಕ ಬದಲಾವಣೆಯನ್ನು ನಾವು ವಿಕಾಸವನ್ನು ನೋಡ್ತಕ್ಕಂಥದ್ದು. ಉದಾಹರಣೆಗೆ ಅವನ ಬುದ್ಧಿಶಕ್ತಿ ಒಂದು ವರ್ಷದಿಂದ ಮಗು ಎರಡು ವರ್ಷಕ್ಕೆ ಬಂದಾಗ ನೋಡಿ ವಿದ್ಯಾರ್ಥಿಗಳೇ, ಒಂದು ವರ್ಷದಲ್ಲಿ ಎರಡು ವರ್ಷ, ಎರಡು ವರ್ಷದಿಂದ ಮೂರು ವರ್ಷ ಆಗ್ತಕ್ಕಂಥ ಒಂದು ಮಗುವಿನಲ್ಲಿ ನಾವು ಏನು ನೋಡ್ತೀವಿ ಚೇಂಜಸ್ಸು. ಹುಟ್ಟಿದಾಗ ಒಂದು ತಿಂಗಳ ಮಗುವನ್ನು ನೋಡಿದಾಗ ಅಳುತ್ತಿರುತ್ತದೆ, ಅಂದರೆ ಅವನಲ್ಲಿ ಏನೋ ಆ್ಯಕ್ಟಿವಿಟೀಸ್ ಜಾಸ್ತಿ ಏನೋ ಇರೋದಿಲ್ಲ. ಆದರೆ ಅದೇ ಮಗು ಐದು ವರ್ಷದಲ್ಲಿ ನಾವು ನೋಡಿ ನೋಡಿದರೆ ಮಾತಾಡೋಕ್ಕೆ ಪ್ರಯತ್ನ ಕೂಡ ಪಡುತ್ತೆ ಮತ್ತು ಅವನ ಬೌದ್ಧಿಕ ಮಟ್ಟ ಜಾಸ್ತಿ ಆಗುತ್ತೆ. ಸಾಮಾಜಿಕ ಸಮಾಜದಲ್ಲಿ ಇರ್ತಕ್ಕಂಥ ಹಲವಾರು ತಂದೆ ತಾಯಿಗಳ ಮಾತುಗಳಾಗಿರ್ಬೋದು, ಅವನು ಕಲಿಕೆಗೂ ಕೂಡ ತುಂಬ ಬೇಗ ಪರಿವರ್ತನೆಯನ್ನು ಹೊಂದುತ್ತದೆ. ನೈತಿಕ ಇತ್ಯಾದಿ ಅಂಶಗಳಲ್ಲಾಗುವ ಬದಲಾವಣೆ ಈ ರೀತಿಯಾಗಿ ಅವನ ವಯಸ್ಸಿನಿಂದ ವಯಸ್ಸಿನಿಂದ ಕೂಡ ಹೇಳ್ಬೋದು ಅಥವಾ ಅವನ ಬುದ್ಧಿಶಕ್ತಿ ಕೂಡ ಹೇಳ್ಬೋದು. ಬೌದ್ಧಿಕ ಮಟ್ಟ ಅಂದರೆ ಅವನ ಬೆಳವಣಿಗೆಯ ಒಂದು ಮೆದುಳಿನ ಬೆಳವಣಿಗೆ ಕೂಡ ಆಗುತ್ತದೆ ಮತ್ತು ಸಮಾಜದಲ್ಲಿರ್ತಕ್ಕಂಥ ಹಲವಾರು ರೀತಿ ನೀತಿ ನಿಯಮಗಳನ್ನು ಕೂಡ ಅವನು ನೈತಿಕ ರೀತಿಯಲ್ಲಿ ಇತ್ಯಾದಿ ಅಂಶಗಳಲ್ಲಾಗುವ ಬದಲಾವಣೆಗೆ ನಾವು ವಿಕಾಸ ಎಂದು ಹೇಳುತ್ತೇವೆ. ವಿಕಾಸದ ವ್ಯಾಖ್ಯೆಗಳು, ಡೆಫಿನೇಷನ್ ಆಫ್ ಡೆವಲಪ್ಮೆಂಟ್. ಹರ್ಲಾಕ್ರವರ ಪ್ರಕಾರ ವ್ಯಕ್ತಿಯಲ್ಲಿ ಹೊಸ ಸಾಮರ್ಥ್ಯಗಳು ಮತ್ತು ಹೊಸ ಲಕ್ಷಣಗಳು ರೂಪುಗೊಳ್ಳುವ ರೂಪುಗೊಳ್ಳಲು ಕಾರಣವಾಗುವ ಪಕ್ವತೆಯನ್ನು ಸಾಧಿಸುತ್ತಾ ಆಗುವ ಬದಲಾವಣೆಯ ವಿಕಾಸ ಎಂದಿದ್ದಾರೆ. ವಿದ್ಯಾರ್ಥಿಗಳೇ, ಇವರು ವ್ಯಕ್ತಿಯಲ್ಲಿ ಹೊಸ ಹೊಸ ಸಾಮರ್ಥ್ಯ ಅಂದರೆ ವ್ಯಕ್ತಿ ಇಪ್ಪತ್ತು ವರ್ಷದಲ್ಲಿದ್ದಾಗ ಅವನು ಮೂವತ್ತು ವರ್ಷಕ್ಕೆ ಬಂದಾಗ ಅವನಲ್ಲಿರ್ತಕ್ಕಂಥ ಒಂದು ಸಾಮರ್ಥ್ಯ ಮಟ್ಟ ಹೆಚ್ಚಾಗುತ್ತದೆ. ಅದೇ ಇಪ್ಪತ್ತು ವರ್ಷದಲ್ಲಿದ್ದ ವ್ಯಕ್ತಿ ಮೂವತ್ತು ವರ್ಷಕ್ಕೆ ಬಂದಾಗ ಅವನಲ್ಲಿ ತುಂಬ ನಾವು ಡಿಫ್ರೆನ್ಸ್ ಕೂಡ ನೋಡ್ಬೋದು. ಅಥವಾ ಇಪ್ಪತ್ತು ವರ್ಷದಲ್ಲಿರ್ತಕ್ಕಂಥ ವ್ಯಕ್ತಿ ಏನೂ ಸಾಧನೆ ಮಾಡಲಿಲ್ಲ, ಆದರೆ ಮೂವತ್ತು ವರ್ಷಕ್ಕೆ ಬಂದಾಗ ಅವನಿಗೆ ಎಲ್ಲ ತಿಳುವಳಿಕೆ ಅರಿವು ಬಂದಾಗ ಅವನಲ್ಲಿರ್ತಕ್ಕಂಥ ಒಂದು ಸಾಮರ್ಥ್ಯ ಬೇರೆ ರೀತಿಯಾಗಿರುತ್ತದೆ. ಈ ರೀತಿಯಾಗಿ ನಾವು ಉದಾಹರಣೆ ಮೂಲಕ ನೋಡಬಹುದು. ಮತ್ತು ಹೊಸ ಲಕ್ಷಣಗಳು ರೂಪುಗೊಳ್ಳಲು ಕಾರಣವಾಗುವ ಪಕ್ವತೆಯನ್ನು ಸಾಧಿಸುತ್ತಾ ಆಗುವ ಬದಲಾವಣೆ ನಾವು ಏನಂತೀವಿ, ವಿಕಾಸ ಎಂದು ಇವರು ಹೇಳಿದ್ದಾರೆ.
ನಾರ್ಮನ್ ವಿಲಿಯಂ ವ್ಯಕ್ತಿಯ ಗುಣಲಕ್ಷಣಗಳ ವ್ಯಾಪ್ತಿ, ಸಂಕೀರ್ಣತೆ ಮತ್ತು ಅವುಗಳನ್ನು ಮೈಗೂಡಿಸಿಕೊಳ್ಳುವಿಕೆಯಲ್ಲಿನ ಹೆಚ್ಚಳಕ್ಕೆ ವಿಕಾಸ ಎಂದಿದ್ದಾರೆ. ಇವರು ವ್ಯಕ್ತಿಯಲ್ಲಿ ಗುಣಲಕ್ಷಣಗಳ ವ್ಯಾಪ್ತಿ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಹತ್ತು ವರ್ಷದಲ್ಲಿರ್ತಕ್ಕಂಥ ಮಗುವಿನ ಒಂದು ಗುಣಲಕ್ಷಣಗಳು ಮತ್ತು ಹದಿನೈದು ವರ್ಷಕ್ಕೆ ಅವನು ಬಂದಾಗ ಅವನಲ್ಲಿರ್ತಕ್ಕಂಥ ಒಂದು ಸಂಕೀರ್ಣ ಮತ್ತು ಅವನ ದೇಹದಲ್ಲಾಗಿರ್ತಕ್ಕಂತಹ ಬದಲಾವಣೆ ಅಥವಾ ವಿಕಾಸ, ಬುದ್ಧಿಮಟ್ಟ ಕೂಡ ನೋಡಬಹುದು. ಈ ರೀತಿಯಾಗಿ ವಯಸ್ಸಿನಲ್ಲಾಗಿರ್ತಕ್ಕಂಥ ಬದಲಾವಣೆ ಕೂಡ ನಾವು ಅದನ್ನು ನಾವು ವಿಕಾಸ ಕೂಡ ಹೇಳಬಹುದು. ವಿಕಾಸದ ಸ್ವರೂಪ. ವಿಕಾಸವು ಒಂದು ಪ್ರಕ್ರಿಯೆಯಾಗಿದ್ದು ಇದು ವ್ಯಕ್ತಿಯ ಜನನದಿಂದ ಆರಂಭಿಸಿ ಮರಣ ಪರ್ಯಂತರವಾಗಿ ನಡೆಯುತ್ತಲೇ ಇರುತ್ತದೆ. ವಿದ್ಯಾರ್ಥಿಗಳೇ, ವಿಕಾಸ ಅಂತಕ್ಕಂಥದ್ದು ಒಂದು ಪ್ರಕ್ರಿಯೆ, ಅಂದರೆ ಒಂದು ಕ್ರಿಯೆ ನಡೀತಕ್ಕಂಥದ್ದು. ಮಗು ಗರ್ಭಾವಸ್ಥೆಯಿಂದ ಮರಣದವರೆಗೆ ನಡೀತಕ್ಕಂಥ ಒಂದು ಪ್ರಕ್ರಿಯೆಯನ್ನು ನಾವು ವಿಕಾಸ ಎಂದು ಹೇಳುತ್ತೇವೆ. ತಾಯಿಯ ಗರ್ಭಕೋಶದಿಂದ ಅವನ ಬೆಳವಣಿಗೆ ಅವನ ಬೆಳವಣಿಗೆ ಆಗುತ್ತಾ ಅವನು ವಿಕಾಸ ಕೂಡ ಹೊಂದುತ್ತಾನೆ. ಜನ್ಮದ ನಂತರ ಕೂಡ ಅವನು ಒಂದು ತಿಂಗಳಿಂದ ಹತ್ತು ವರ್ಷದವರೆಗೆ, ಹಾಗೆ ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ಹೀಗೆ ಮರಣವನ್ನು ಮರಣದ ಅವಧಿ ಕೂಡ ಅವನು ಪರ್ಯಂತರವಾಗಿ ನಡೆಯುತ್ತಲೇ ಇರುತ್ತದೆ. ಹೀಗೆ ನಡೀತಕ್ಕಂಥ ಒಂದು ಕ್ರಿಯೆಗೆ ನಾವು ವಿಕಾಸ ಎಂದು ಹೇಳುತ್ತೇವೆ. ವಿಕಾಸವು ವಿಶಾಲವಾದ ಅರ್ಥವನ್ನು ಹೊಂದಿದ್ದು ಮಾನವನ ದೈಹಿಕ, ಮಾನಸಿಕ, ಸಂವೇಗಾತ್ಮಕ, ಸೃಜನಾತ್ಮಕ ಮತ್ತು ಸಾಮಾಜಿಕ ಬೆಳವಣಿಗೆಯನ್ನು ಒಳಗೊಂಡಿರುವುದಾಗಿದೆ. ಇಲ್ಲಿ ವಿಕಾಸ ಅಂತಕ್ಕಂಥದ್ದು ತುಂಬ ವಿಶಾಲವಾಗಿದೆ. ಅಂದರೆ ವಿಕಾಸವು ತುಂಬ ವಿಶಾಲವಾದ ಅರ್ಥವನ್ನು ಹೊಂದಿದೆ. ಹೇಗೆಂದರೆ ಮಾನವನಲ್ಲಿರ್ತಕ್ಕಂಥ ದೈಹಿಕ ಬೆಳವಣಿಗೆಯಿಂದ, ಬುದ್ಧಿಮಟ್ಟದಿಂದ ಅವನಲ್ಲಿರ್ತಕ್ಕಂಥ ವಯಸ್ಸಿನ ಪರಿವರ್ತನೆ ಕೂಡ ಈ ರೀತಿಯಾಗಿ ಸೃಜನಾತ್ಮಕ ಮತ್ತು ಸಮಾಜದಲ್ಲಿರ್ತಕ್ಕಂಥ ಹಲವಾರು ಬೆಳವಣಿಗೆಯ ಮುಖಾಂತರ ಇದು ಒಳಗೊಂಡಿರುವ ಅಂಶವಾಗಿದೆ ವಿಕಾಸ ಎಂದು ಹೇಳಬಹುದು. ವಿಕಾಸವು ಆಂತರಿಕ ಪರಿವರ್ತನೆಯನ್ನು ಸೂಚಿಸುವುದು. ವಿಕಾಸವು ವ್ಯಕ್ತಿಯಲ್ಲಿರ್ತಕ್ಕಂತಹ ಅಂತರಕ್ರಿಯೆಗಳ ಬಗ್ಗೆ ಪರಿವರ್ತನೆ ಆಗ್ತಕ್ಕಂತಹ ಒಂದು ಸೂಚನೆ ಕೂಡ ಕೊಡುತ್ತದೆ. ಉದಾಹರಣೆಗೆ ಮಗುವಿನಲ್ಲಿ ವಯಸ್ಸಿನಲ್ಲಾಗಿರ್ತಕ್ಕಂತಹ ಒಂದು ಪರಿವರ್ತನೆ, ಅಲ್ಲಿ ಪರಿವರ್ತನೆಗೊಂಡಾಗ ವಯಸ್ಸಿನಲ್ಲಿ ಉದಾಹರಣೆಗೆ ಅವನ ಬುದ್ಧಿಮಟ್ಟ ಕೂಡ ಬದಲಾವಣೆಯಾಗುತ್ತದೆ ಮತ್ತು ಅವನ ದೇಹ ಮತ್ತು ಅವನ ಮುಖದಲ್ಲಿರ್ತಕ್ಕಂಥ ಕೂಡ ಹಲವಾರು ಪರಿಣಾಮಗಳನ್ನು ನಾವು ನೋಡಬಹುದು. ವಿಕಾಸವು ಗುಣಾತ್ಮಕವಾದ ಪರಿವರ್ತನೆಯನ್ನು ಸೂಚಿಸುತ್ತದೆ. ವಿಕಾಸ ಅಂತಕ್ಕಂಥದ್ದು ಕೇವಲ ವಯಸ್ಸಿನಲ್ಲ, ಮಾನವನಲ್ಲಿರ್ತಕ್ಕಂಥ ಬೆಳವಣಿಗೆಯ ಮುಖಾಂತರ ಅವನ ಬುದ್ಧಿಶಕ್ತಿ ಕೂಡ ಬೇರೆ ಬೇರೆ ರೀತಿಯಲ್ಲಿ ಪರಿವರ್ತನೆಯನ್ನು ಕೂಡ ಹೊಂದುತ್ತದೆ.
ಈ ಪ್ರಕ್ರಿಯೆಯು ಆಂಶಿಕ ಬದಲಾವಣೆಗೆ ಮಹತ್ವ ನೀಡದೆ ಸಮಗ್ರ ಬದಲಾವಣೆಯನ್ನು ಸೂಚಿಸುವುದಾಗಿದೆ. ಇದು ಈ ಒಂದು ಪ್ರಕ್ರಿಯೆ ಒಂದು ಅಂಶದಿಂದ ಮತ್ತೊಂದು ಅಂಶದವರೆಗೆ ಬದಲಾವಣೆಯ, ಅಂದರೆ ನಾವು ತಂದೆ ತಾಯಿಗಳ ನಂತರ ಮತ್ತವ್ರ ಮಕ್ಕಳು, ಮಕ್ಕಳ ನಂತರ ಮತ್ತವ್ರ ಮಕ್ಕಳು, ಈ ರೀತಿಯಾಗಿ ಆಂಶಿಕ ಬದಲಾವಣೆಗೆ ಒಂದು ಮಹತ್ವ ಕೂಡ ವಿಕಾಸ ನೀಡುತ್ತದೆ. ಈ ಪ್ರಕ್ರಿಯೆಯು ಜೀವನ ಪರ್ಯಂತರವಾಗಿ ನಡೆಯುವ ಒಂದು ಪ್ರಕ್ರಿಯೆಯಾಗಿದ್ದು ವರ್ತನಾ ಬದಲಾವಣೆಯನ್ನು ಸೂಚಿಸುವುದಾಗಿದೆ. ಮನ್ ಅಂದರೆ ಉದಾಹರಣೆಗೆ ಮಕ್ಕಳು ಮಕ್ಕಳು ಬೆಳೆದ ನಂತರ ಮತ್ತು ಅವ್ರ ಮಕ್ಕಳು ಬೆಳೆದ ನಂತರ ಈ ರೀತಿಯಾಗಿ ಒಂದು ಒಬ್ಬರು ವಿಕಾಸದಿಂದ ಮತ್ತೊಬ್ಬರು ವಿಕಾಸ, ಮತ್ತೊಂದು ವಿಕಾಸ ನಂತರ ಅವ್ರ ವಿಕಾಸ. ಅಂದರೆ ನಿಮ್ಮ ತಂದೆ ತಾಯಿಗಳಿಂದ ನೀವು, ನಿಮ್ಮ ಮಕ್ಕಳಿಂದ ಮತ್ತು ಅವ್ರ ಮಕ್ಕಳು, ಈ ರೀತಿಯಾಗಿ ಒಂದು ಪ್ರಕ್ರಿಯೆ ನಡೀತಕ್ಕಂಥದ್ದು ಈ ಒಂದು ಜೀವನ ಪರ್ಯಂತವಾಗಿ ನಡೆಯೋ ಒಂದು ಪ್ರಕ್ರಿಯೆಯೇ ವರ್ತನ ಬದಲಾವಣೆಯನ್ನು ಸೂಚಿಸುವುದೇ ವಿಕಾಸವಾಗಿದೆ ಎಂದು ಹೇಳಬಹುದು. ವಿಕಾಸವು ಪರಿಪಕ್ವತೆ ಅಥವಾ ಪರಿಪೂರ್ಣತೆಯನ್ನು ತಲುಪಿದ ನಂತರವೂ ಮುಂದುವರಿಯುತ್ತಲೇ ಇರುವುದಾಗಿದೆ. ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆ, ಅಂದರೆ ಹಲವಾರು ತಲೆಮಾರುಗಳಿಂದ ಬರ್ತಕ್ಕಂತಹ, ತಲೆಮಾರು ತಲೆಮಾರುಗಳಿಂದ ಬರ್ತಕ್ಕಂಥ ಒಂದು ಪ್ರಕ್ರಿಯೆ ಇದು ಯಾವತ್ತೂ ನಿಲ್ಲಲ್ಲ. ವಿಕಾಸ ಹೀಗೇ ವಿಕಾಸ ಆಗ್ತಕ್ಕಂತಹ ಒಂದು ಪ್ರಕ್ರಿಯೆಯನ್ನು ಪರಿಪೂರ್ಣತೆ ಎಂದು ಹೇಳಬಹುದು. ವಿಕಾಸವು ಏಕರೂಪದಲ್ಲಿ ಆಗುತ್ತಿದ್ದರೂ ಕೆಲವು ನಿರ್ದಿಷ್ಟ ವ್ಯತ್ಯಾಸಗಳನ್ನು ಹೊಂದಿರುವ ಹೊಂದಿರುವರು. ಇಲ್ಲಿ ವಿಕಾಸ ಒಂದೇ ರೀತಿಯಲ್ಲಿ ಆಗುತ್ತೆ, ಆದರೆ ಇದರಲ್ಲಿ ನಿರ್ದಿಷ್ಟ ವ್ಯತ್ಯಾಸ ವಯಸ್ಸಿನಲ್ಲಾಗಿರ್ಬೋದು ಅಥವಾ ಹಲವಾರು ತಲೆಮಾರುಗಳಿಂದ ಬಂದಿರತಕ್ಕಂಥ ಒಂದು ವಿಕಾಸದ ಪ್ರಕ್ರಿಯೆ ಕೂಡ ಹೇಳಬಹುದು. ವಿಕಾಸವನ್ನು ಯಾವುದೇ ಅಳತೆಯ ಮಾಪನದಿಂದ ಅಳೆಯಲು ಕಷ್ಟ ಸಾಧ್ಯ. ಇಲ್ಲಿ ವಿಕಾಸ ಎಷ್ಟು ನೂರು ಎರಡು ಸಾವಿರ ತಲೆಮಾರುಗಳು ಬಂದರೂ ಕೂಡ ಇಲ್ಲಿ ವಿಕಾಸ ಏನಾಗುತ್ತದೆ, ಈ ಒಂದು ಅಳೆಯಲು ತುಂಬ ಕಷ್ಟ ಕಷ್ಟ ಸಾಧ್ಯ. ಆದರೂ ಸಾಧ್ಯ ಆದರೆ ಭಾಳ ಕಷ್ಟ ಎಂದು ಹೇಳಬಹುದು. ಈ ರೀತಿಯಾಗಿ ಒಟ್ಟಿನಲ್ಲಿ ಇಲ್ಲಿ ಉಪಸಂಹಾರವನ್ನು ನಾವು ನೋಡೋಣ. ಬೆಳವಣಿಗೆ ಮತ್ತು ವಿಕಾಸವೆಂಬುದು ಒಂದೇ ನಾಣ್ಯದ ಎರಡು ಮುಖಗಳು. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಬೆಳವಣಿಗೆ ಅಂತಕ್ಕಂಥದ್ದು ದೇಹದಲ್ಲಾಗಿರ್ತಕ್ಕಂಥ ಹಲವಾರು ಮುಖದಲ್ಲಿ ಬದಲಾವಣೆ, ವಯಸ್ಸಿನಲ್ಲಿ ಬದಲಾವಣೆ ಮತ್ತು ನಮ್ಮ ತೂಕದಲ್ಲಿ ಬದಲಾವಣೆಯನ್ನು ಹೊಂದತಕ್ಕಂಥದ್ದು ಇದು ಬೆಳವಣಿಗೆ. ವಿಕಾಸ ಅಂದರೆ ಏನಪ್ಪ ಅಂದರೆ, ವಿಕಾಸ ವಯಸ್ಸಿನಲ್ಲಿ ಒಂದು ವರ್ಷದಿಂದ ಎರಡು ವರ್ಷ, ಮೂರು ವರ್ಷ, ಹದಿನೈದು ವರ್ಷ ಇಲ್ಲಿ ವಿಕಾಸ ಆಗ್ತಕ್ಕಂಥ ಹೋಗುತ್ತದೆ. ವಿಕಾಸ ಆದ ನಂತರ ವ್ಯಕ್ತಿಯಲ್ಲಿರ್ತಕ್ಕಂಥ ಹಲವಾರು ಬದಲಾವಣೆಯನ್ನು ನಾವು ನೋಡುತ್ತೇವೆ. ಹಲವಾರು ತಲೆಮಾರುಗಳಿಂದ ತಲೆಮಾರುಗಳಿಂದ ತಲೆಮಾರುಗಳು ಬಂದರೂ ಕೂಡ ವಿಕಾಸ ಆಗ್ತಾನೇ ಇರುತ್ತದೆ. ಆದರೆ ಇಲ್ಲಿ ವಿಕಾಸ ಮತ್ತು ಬೆಳವಣಿಗೆ ಒಂದೇ ನಾಣ್ಯದ ಎರಡು ಮುಖಗಳು ಎಂದು ಕೂಡ ನಾವು ಹೇಳಬಹುದು. ಇಲ್ಲಿ ಇವು ವ್ಯಕ್ತಿಯ ವ್ಯಕ್ತಿತ್ವದ ಮೇಲೆ, ದೈಹಿಕ ಮಾನಸಿಕ ಬೆಳವಣಿಗೆ ಮೇಲೆ ನಿಯಂತ್ರಿತ ಪ್ರಭಾವ ಬೀರುತ್ತದೆ. ನಾವಾಗಲೇ ಹೇಳಿದ್ದೆ, ವ್ಯಕ್ತಿಯಲ್ಲಿರ್ತಕ್ಕಂತಹ ದೈಹಿಕ ಆಗಿರ್ಬೋದು ಅಥವಾ ಮಾನಸಿಕ ಆಗಿರ್ಬೋದು.